ನಂಗೊಬ್ರು ಒಂದು ಮೆಸೇಜ್ ಮಾಡಿದ್ರು, ಜೀವನದಲ್ಲಿ ನಾನು ಸರಿ ಮಾಡ್ತಾ ಇದ್ದೀನಾ ಅಥವಾ ತಪ್ಪು ಮಾಡ್ತಾ ಇದ್ದೀನಾ ಅಂತ ಅವಲೋಕನ ಮಾಡ್ಕೊಳ್ಳೋದು ಹೇಗೆ? ನೀವು ಜೀವನದಲ್ಲಿ ಸರಿ ಮಾಡ್ತಾ ಇದ್ದೀರಾ ಅಥವಾ ತಪ್ಪು ಮಾಡ್ತಾ ಇದ್ದೀರಾ ಅಂತ ನೀವು ಹೇಗೆ ಅವಲೋಕನ ಮಾಡ್ಕೊಳ್ತೀರಾ ಅಂತ. ಬೇಸಿಕಲಿ ಇಷ್ಟೇನೆ, ನೀವೇನಾದ್ರೂ ಕೆಲಸ ಮಾಡ್ತಾ ಇರಬೇಕಾದ್ರೆ ಅದನ್ನ ಮುಚ್ಚಿಟ್ಟು ಮಾಡೋ ಅವಶ್ಯಕತೆ ಬೀಳ್ತಾ ಇದೆ, ಮುಚ್ಚಿಟ್ಟು ಮಾಡೋ ಥರ ಆಗ್ತಾ ಇದೆ, ಮುಚ್ಚಿಟ್ಟು ಮಾಡ್ತಾ ಇದ್ದೀರಾ ಅಂತಂದ್ರೆ ಅದು ತಪ್ಪು ಅಂತ, ಅದನ್ನ ಮಾಡೋಕೆ ಹೋಗಬಾರ್ದು. ನೀವೇನೋ ಕೆಲಸ ಮಾಡ್ತಾ ಇದ್ದಾಗ ಅದು ನಿಮಗೆ ಸರಿ ಅನ್ಸಿ, ನಿಮ್ಮ ಕುಟುಂಬದಲ್ಲಿ ಇನ್ಯಾರೋ ಮಾಡ್ತಾ ಇದ್ದಾಗ ಅದು ನಿಮಗೆ ತಪ್ಪು ಅನ್ನಿಸ್ತಾ ಇದೆ ಅಂತಂದ್ರೆ, ನಿಮ್ಮ ತಂದೆ ತಾಯಿ ಮಗ ಮಗಳು ಅಕ್ಕ ತಂಗಿ ಯಾರೇ ಆಗ್ಲಿ ತಪ್ಪು ಅನ್ನಿಸ್ತಾ ಇದೆ ಅಂತಂದ್ರೆ ಅದು ನಿಮಗೂ ತಪ್ಪು ಅಂತಾನೆ, ನೀವು ಅದನ್ನ ಮಾಡೋಕೆ ಹೋಗಬಾರ್ದು. ಯಾವತ್ತೂ ಅಷ್ಟೇ ಕನ್ನಡಿ ಮುಂದೆ ನಿಂತ್ಕೊಂಡು ನಿಮಗೆ ನೀವು ಕೆಲವು ಕ್ವಶನ್ಗಳನ್ನ ಹಾಕೋಬೇಕು. ನೀವು ಈ ಸಂದರ್ಭದಲ್ಲಿ ಏನು ಮಾಡ್ತಾ ಇದ್ದೀರಾ ಅಥವಾ ಆಲ್ರೆಡಿ ಮಾಡಿದ್ದೀರಾ, ನೀವು ಒಬ್ಬ ಮನುಷ್ಯರಾಗಿ ಹೇಗಿದ್ದೀರಾ? ನೀವೊಬ್ರು ಹುಡುಗ ಆಗಿದ್ರೆ ನಿಮ್ಮ ಫ್ಯೂಚರಲ್ಲಿ ಒಬ್ಳು ಮಗಳು ಹುಡ್ತಾಳೆ ಅಂತಂದ್ರೆ ನಿಮ್ಮಂಥ ಹುಡುಗನಿಗೆ ನಿಮ್ಮ ಮಗಳನ್ನ ಕೊಡ್ತೀರಾ? ಆನ್ಸರ್ ನೋ ಅಂತ ಬಂದ್ರೆ ತಪ್ಪು ದಾರಿಲಿ ನಡೀತಾ ಇದ್ದೀರಾ, ತಪ್ಪು ಮಾಡ್ತಾ ಇದ್ದೀರಾ ಅಂತ. ನೀವೊಬ್ರು ಹುಡುಗಿ ಆಗಿದ್ದು ಫ್ಯೂಚರಲ್ಲಿ ನಿಮ್ಮಂಥ ಹುಡುಗಿಗೆ ನಿಮ್ಮ ಮಗನ್ನ ಕೊಡ್ತೀರಾ ಅನ್ನೋ ಕ್ವಶನ್ ಬಂದಾಗ ಇಲ್ಲ ಅಂತ ಆನ್ಸರ್ ಬಂದ್ರೆ ಅಗೈನ್ ತಪ್ಪು ಮಾಡ್ತಾ ಇದ್ದೀರಾ. ಅದನ್ನ ಮಾಡೋದು ನಿಲ್ಲಿಸ್ಬೇಕು ಅಂತ, ನಿಮ್ಮ ದಾರಿನ ಸರಿ ಮಾಡ್ಕೋಬೇಕು ಅಂತ, ನಿಮ್ಮನ್ನ ನೀವು ಸರಿ ಮಾಡ್ಕೋಬೇಕು ಅಂತ ಅಂತ ಕೆಲಸಗಳನ್ನ ಮಾಡೋಕೆ ಹೋಗ್ಬೇಡಿ. ಜೀವನದಲ್ಲಿ ಬೇಸಿಕಲಿ ನಿಮ್ಮನ್ನ ಯಾರು ಹೇಗೆ ಟ್ರೀಟ್ ಮಾಡಬಾರ್ದು, ಬೇರೆಯವ್ರನ್ನೂ ನೀವು ಹಾಗೆ ಟ್ರೀಟ್ ಮಾಡೋಕೆ ಹೋಗಬೇಡಿ. ನಿಮಗೆ ಯಾರು ಏನು ಮಾಡಬಾರ್ದು ಬೇರೆಯವ್ರಿಗೂ ಅದನ್ನು ಮಾಡೋಕೆ ಹೋಗಬೇಡಿ. ನೀವು ಮಾಡಿದ್ರೆ ಮಾತ್ರ ಸರಿ, ಬೇರೆಯವ್ರು ಮಾಡಿದ್ರೆ ತಪ್ಪು ಅನ್ನೋ ಧೋರಣೆನೇ ತಪ್ಪು. ಅದನ್ನು ಬದಲಾಯಿಸ್ಕೊಳ್ಳಿ, ಅದೇ ಸರಿ ತಪ್ಪು ಯೋಚನೆ ಮಾಡಿ.